ಈಗ ಕರ್ನಾಟಕ ರೈತ ಚಳವಳಿ ಗದ್ಯದ ಮುಂದಿನ ಭಾಗವನ್ನು ಕೇಳೋಣ. ಉಳುಮೆ ಸ್ವಂತದ್ದು, ಗೊಬ್ಬರ ಸ್ವಂತದ್ದು, ಬೀಜ ಸ್ವಂತದ್ದು, ಕ್ರಿಮಿನಾಶಕ ಸ್ವಂತದ್ದು. 10 ಎಕರೆಗೆ ಮೇಲ್ಪಟ್ಟ ರೈತರಿಗೆ ಮಾತ್ರ ಕೃಷಿ ಕಾರ್ಮಿಕರ ಅವಶ್ಯಕತೆ ಇತ್ತು, ಲೇಬರ್ನ ಅವಶ್ಯಕತೆ ಇತ್ತು. ಮಿಕ್ಕವ್ರಿಗೆಲ್ಲ ರೈತ ಕುಟುಂಬಗಳಲ್ಲಿರುವಂತಹ ಮಕ್ಕಳೇ ಸಾಕಾಗ್ತಿತ್ತು ಕೆಲಸ ಮಾಡ್ಕೊಳ್ಳಿಕ್ಕೆ. ಇದರಿಂದಾಗಿ ಭೂಮಾಲೀಕ ಮತ್ತು ಕೂಲಿಕಾರರು ಅನ್ನುವಂತಹ ಒಂದು ವ್ಯವಸ್ಥೆ ಶುರುವಾಯಿತು ಅಂತ ಹೇಳ್ಬೋದು. ಹಣಕಾಸಿನ ವಹಿವಾಟು ಕಡಿಮೆ ಇತ್ತು. ಆ ಸ್ಥಾನನ ವಸ್ತುಗಳು ಮತ್ತು ದುಡಿಮೆಯ ಶಕ್ತಿಗಳು ನಿರ್ವಹಿಸೋದಕ್ಕೆ ಆರಂಭಿಸಿದ್ವು. ಹಳ್ಳೀಲಿ ಕೆಲವೊಮ್ಮೆ 2 ರೂಪಾಯಿ ತಾತ್ಕಾಲಿಕ ಸಾಲನೂ ಕೂಡ ಸಿಗ್ತಾ ಇರಲಿಲ್ಲ. ಅಂತಹ ಪರಿಸ್ಥಿತಿಗೆ ರೈತ ತಲುಪಿಬಿಡ್ತಾನೆ. ಬಡ್ಡಿ ವ್ಯಾಪಾರ ಅನ್ನೋದು ನಿಯಂತ್ರಣದಲ್ಲಿತ್ತು. ಆದರೆ ಆ ಬಡ್ಡಿಯನ್ನು ಕೊಟ್ಟು ವ್ಯವಹಾರವನ್ನು ನಡೆಸೋದು ಎಲ್ಲರಿಗೂ ಕೂಡ ಸಿಗುವಂತಹದ್ದಾಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಕೆಳವರ್ಗದವರಿಗೆ ಈ ಬಡ್ಡಿ ವ್ಯವಹಾರನೂ ಕೂಡ ಕೈಗೆ ಸಿಗದೇ ಇರುವಂತಹ ವ್ಯವಸ್ಥೆ ಆಗಿತ್ತು ಅಂತ ಹೇಳ್ಬೋದು. ಪ್ರಜಾತಂತ್ರ, ಸ್ವಾತಂತ್ರ್ಯ ಅನ್ನುವಂಥದ್ದೆಲ್ಲ ಹಿಂದುಳಿದ ಶೋಷಿತ ರಾಷ್ಟ್ರಗಳಿಗೆ ಮಾತ್ರ ಒಂದು ದೊಡ್ಡ ಮೋಸ ಅನ್ನುವಂತಹ ಹೆಸರಲ್ಲಿ ಪರಿವರ್ತನೆ ಆಯಿತು. ಕರ್ನಾಟಕದ ಕೃಷಿ ಮತ್ತು ರೈತನ ಸಂದರ್ಭದಲ್ಲೇ ಅದನ್ನು ನಾವು ತಿಳ್ಕೊಬೋದು ಅಂತ ಲೇಖಕರು ಹೇಳ್ತಾರೆ. ರೈತ ಬೆಳೆ ಬೆಳ್ತಿದ್ದ, ಊಟ ಮಾಡ್ತಿದ್ದ, ಮಲಗ್ತಿದ್ದ, ಉಳಿದಂತಹ ಚಟುವಟಿಕೆಗಳು ಅವನಿಗೆ ಬೇಕಾಗಿರಲಿಲ್ಲ. ಇದನ್ನು ಗಮನಿಸಿಯೇ ಕುವೆಂಪು ಅವರು ಹೇಳ್ತಾರೆ, ಉಳುವ ಯೋಗಿಯ ನೋಡಲ್ಲಿ ಫಲವನ್ನು ಬಯಸದೆ ಕರ್ಮವನ್ನೇ ಮಾತ್ರ ತನ್ನ ಸಾಧನ ಅಂತ ಮಾಡಿಕೊಂಡು ದುಡಿತಾನೆ. ಯಾರೂ ತನಗೆ ಗೌರವ ಕೊಡಲಿ ಅಂತ ಆಶೆನೇ ಮಾಡದೆ ತನ್ನಷ್ಟಕ್ಕೆ ತಾನು ಬದುಕ್ತಾ ಇದ್ದ ರೈತ ಅಂತ ಹೇಳಿ ಕುವೆಂಪು ಅವರು ವರ್ಣಿಸ್ತಾರೆ. ಆದರೆ ವಾಸ್ತವ ಏನಾಯಿತು? ಉದ್ಯಮಪತಿಗಳು ಅಂದರೆ ಬಿಸ್ನೆಸ್ ಮೆನ್ಗಳು ಈ ಚಿಂತನೆಗೆ ತದ್ವಿರುದ್ಧವಾಗಿದ್ದರು. ಪ್ರತಿಯೊಬ್ಬನೂ ಕೂಡ ಫಲವನ್ನು ಬಯಸಬೇಕು, ತನ್ನ ಸುಖ ಐಶ್ವರ್ಯ ಭೋಗಗಳಿಗೆ ಪೈಪೋಟಿಯನ್ನು ಮಾಡಬೇಕು, ಅಧಿಕಾರ ಮತ್ತು ಸಂಪತ್ತಿಗಾಗಿ ಓಟವನ್ನು ನಡೆಸಬೇಕು, ಇತರರಿಗೆ ಸಮಾನವಾಗಿ ಬಾಳಕ್ಕೆ ಬಿಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ತಾನೊಬ್ಬ ಸುಖವಾಗಿದ್ದರೆ ಸಾಕು, ಮಜವಾಗಿದ್ದರೆ ಸಾಕು, ಗ್ರೀಡ್ is good ಅನ್ನುವಂತಹ ರೀತಿಯಲ್ಲಿ ಜಾಹೀರಾತುಗಳು ಹೇಳುವಂತಹ ರೀತಿಯಲ್ಲಿ ಉದ್ಯಮಿಗಳು ಜೀವನವನ್ನು ನಡೆಸ್ತಾ ಇದ್ರು ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ವಿವೇಕ ಇಲ್ಲದೆ ಇರುವಂತಹ ಅಭಿವೃದ್ಧಿ ಯಾವತ್ತೂ ಕೂಡ ಮನುಷ್ಯನನ್ನು ಅಳಿವಿನ ಅಂಚಿಗೆ ಕರೆದುಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಉತ್ಪಾದನೆ ಜಾಸ್ತಿ ಆಗುತ್ತೆ, ಬಳಕೆ ಹೆಚ್ಚಾಗುತ್ತೆ, ಜೊತೆಗೆ ಭೂಮಿ ತನ್ನ ಶಕ್ತಿಯನ್ನು ಕಳೆದುಕೊಂಡು ಮುಗಿದು ಹೋಗುತ್ತೆ. ಹಿಂದೆ ಭೂಮಿ ಉಳಿವಿಗೋಸ್ಕರ ಧರ್ಮ, ಆಧ್ಯಾತ್ಮ ಅಂತ ಹೇಳ್ತಾ ಇದ್ರು. ಆದರೆ ಇವಾಗ ಅದೆಲ್ಲ ಸುಳ್ಳು ಅಂತ ಹೇಳ್ಬೋದು. ಕಾಲಾನಂತರದಲ್ಲಿ ಬಡವರನ್ನು ನಾಶ ಮಾಡೋದಕ್ಕೆ ಶ್ರೀಮಂತರು ಬಳಸ್ಕೊಂಡಂತಹ ತತ್ವಗಳು ಅಂತ ಹೇಳಿ ಕರಿಬಹುದು. ಮತ್ತು ಇಲ್ಲಿ ಉದ್ಯಮ ಮಾನವನ ಸಿದ್ಧಾಂತ ಅಂತ ಹೇಳ್ತಾರೆ, ಅಂದರೆ ಬಿಸ್ನೆಸ್ ಮೆನ್ ಥಿಯರಿ. ಆ ಬಿಸ್ನೆಸ್ ಮೆನ್ ಥಿಯರಿ ಅನ್ನೋದು ಒಂದು ದೊಡ್ಡ ದುರಂತನೇ ಸರಿ ಅಂತ ಹೇಳ್ತಾರೆ. ಯಾಕೆಂದರೆ ಅವ್ರೇನು ಮಾಡ್ತಾರೆ ಅಂದರೆ, ನೈಸರ್ಗಿಕ ಮೂಲಗಳನ್ನು, ನ್ಯಾಚುರಲ್ ರಿಸೋರ್ಸಸ್ನ ಇಟ್ಕೊಂಡು ಹೆಚ್ಚು ಹೆಚ್ಚು ಫಲಗಳನ್ನು ಪಡ್ಕೋಬೇಕು ಅಂತ ಯೋಚನೆ ಮಾಡ್ತಾರೆ. ಕಡಿಮೆ ಸಮಯದಲ್ಲಿ ಭೂಮಿ ಹೆಚ್ಚು ಫಲವನ್ನು ಕೊಡಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಮಾನವನ ಉತ್ಪಾದನೆ ಕಡಿಮೆ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಅಂದರೆ ಇವರಿಗೆ ಮಾನವ ಕೆಲಸ ಮಾಡುವಂಥ ಜಾಗದಲ್ಲಿ ಯಂತ್ರಗಳು, ಕಡಿಮೆ ಯಂತ್ರಗಳು ಬೇಗ ಕೆಲಸ ಮಾಡುವಂತಹ ಒಂದು ರೀತಿಯಲ್ಲಿ ಯೋಚನೆಯನ್ನು ಮಾಡ್ತಾರೆ. ಹಾಗಾಗಿ ಈ ಬಿಸ್ನೆಸ್ಮನ್ ಥಿಯರಿ ಹೇಗಪ್ಪ ಅಂದರೆ ಕುಟುಂಬ ಕಲ್ಯಾಣ ಯೋಜನೆ ಅಂದರೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಯೋಜನೆ ಇದ್ದ ಹಾಗೆ. ಆದರೆ ಪ್ರಕೃತಿಗೆ ಅದು ಹೇಗೆ ಅಂತ ಅಂದರೆ ಫ್ಯಾಮಿಲಿ ಕ್ರಿಯೇಟಿಂಗ್ ಯೋಜನೆ ಇದ್ದ ಹಾಗೆ, ಕುಟುಂಬ ಸಂತಾನ ವಿಸ್ತರಣೆ ಯೋಜನೆ ಇದ್ದ ಹಾಗೆ ಅನ್ನುವಂಥದ್ದನ್ನು ಇಲ್ಲಿ ವಿಸ್ತರಿಸ ಹೋಗ್ತಾರೆ. ಹೇಗಾಗಿದ್ದಾನೆ ಮನುಷ್ಯ ಅಂತಂದರೆ, ಹೊಲ ಉಳೋದಕ್ಕೆ ಹೋರಿ ಬೇಕು, ಆದರೆ ಆ ಹೋರಿ ಸಂತಾನ ಕ್ರಿಯೆನ ಮಾಡಬಾರ್ದು, ಅದು ಸುಮ್ಮನೆ ದುಡಿಮೆಯನ್ನು ಮಾಡಿಕೊಂಡು ಇರಬೇಕು, ಅದರ ಬಲವನ್ನು ಕುಗ್ಗಿಸ್ಬೇಕು. ಈ ರೀತಿಯಲ್ಲಿ ಮನುಷ್ಯ ಯೋಚನೆಯನ್ನು ಮಾಡ್ತಾನೆ. ಇನ್ನು ನಮ್ಮ ರೈತನ ಹಾಗೆ, ರೈತನ ಆಯ್ಕೆ ಅಂದ್ಕೊಂಡ್ರೆ ರೈತ ಯಾಕೆ ಹೀಗೆ ಉಳಿದ್ಬಿಡಬೇಕು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ರೈತನೂ ಕೂಡ ಜಾಗತಿಕ ಜೀವನವನ್ನು ಎಂಜಾಯ್ ಮಾಡಲಿ, ಮಜಾದ ಜೀವನವನ್ನು ನಡೆಸಲಿ, ಸುಖಲೋಲುಪತೆಯನ್ನು ಪಡಲಿ ಅಂತ ಹೇಳಿ ಒಂದು ಭಾವನೆ ಇರೋದಾದರೆ, ಈ ಬಿಸ್ನೆಸ್ಮನ್ ಥಿಯರಿ ಏನು ಮಾಡುತ್ತೆ, ರೈತರನ್ನು ಹೊರಗೆಯೇ ಉಳಿಸುವಂತಹ ಕೆಲಸವನ್ನು ಮಾಡುತ್ತೆ. ಹಾಗಾಗಿ ಇಲ್ಲಿ ಲೇಖಕರು ಹೇಳ್ತಾರೆ, ರೈತರಿಗೆ ವಿಜ್ಞಾನಿಗಳು ಸಪೋರ್ಟ್ ಮಾಡಬೇಕು. ವಿಜ್ಞಾನಿಗಳು ಮತ್ತು ತಂತ್ರಜ್ಞಾನಿಗಳು ಸಪೋರ್ಟ್ ಮಾಡೋದ್ರ ಮುಖಾಂತರ ರೈತನೂ ಕೂಡ ಜಾಗತಿಕ ಮಟ್ಟದಲ್ಲಿ ತನ್ನ ಬದುಕನ್ನು ಸುಧಾರಿಸ್ಕೊಳ್ಳುವಂತಹ ಪ್ರಯತ್ನಗಳು ನಡೀಲಿ, ಅಂಥದ್ದಕ್ಕೆ ಒಂದಿಷ್ಟು ಸಹಾಯಗಳು ಮತ್ತು ಅಭಿವೃದ್ಧಿಗೆ ತಕ್ಕಂತಹ ಯೋಚನೆಗಳು ಬರಲಿ ಅಂತ ಹೇಳಿ ಇಲ್ಲಿ ಲೇಖಕರು ಆಶಿಸ್ತಾರೆ. ಇನ್ನು ರೈತರು ಮತ್ತು ತಳವರ್ಗದವರು ಈ ಜಾಗತೀಕರಣದ ಮಧ್ಯದಲ್ಲೂ ಕೂಡ ಹೇಗೆ ಗೌರವಾನ್ವಿತವಾಗಿ ಬದುಕ್ಬೋದು ಅನ್ನೋದಕ್ಕೆ ಇಲ್ಲಿ ಕೆಲವೊಂದು ನಡೆದಂತಹ ಘಟನೆಗಳನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಹೋಗ್ತಾರೆ. ಮೊದಲನೇದಾಗಿ ಸಾಮಾಜಿಕ ಜಾಗೃತಿ. ಪ್ರೊಫೆಸರ್ MD Nanjundaswamy ಮತ್ತು ಅವರ ಅನಂತರದ ಕೆಲ ವರ್ಷಗಳು ರೈತ ಚಳವಳಿಗಳನ್ನು ಹೋರಾಟದೊಳಗೆ ಮಾಡೋದನ್ನು ಕಾರ್ಯೋನ್ಮುಖರಾಗಿ ಮಾಡ್ತಾರೆ. ರೈತ ಜಾತಿಯನ್ನು ಉಳಿಸ್ಕೊಂಡು ರೈತ ಪ್ರತಿನಿಧಿ ಆಗೋದು ಯಾವತ್ತಿಗೂ ಕೂಡ ಸಾಧ್ಯ ಆಗದೇ ಇರೋವಂತಹದ್ದು ಮಾತು. ಆದ್ದರಿಂದ ಅವನ ಜಾಗೃತಿ ಮತ್ತು ಬದುಕು ಬೇರೆ ಬಗೆಯದ್ದು ಅನ್ನೋವಂಥದ್ದನ್ನು ಇಲ್ಲಿ ತಿಳಿಸೋದಕ್ಕೆ ಪ್ರಯತ್ನಿಸ್ತಾರೆ. ಜಾತಿ ಅನ್ನೋದು ಯಾವತ್ತೂ ಕೂಡ ಉತ್ಪಾದಕ ಶಕ್ತಿ ಆಗೋದಿಲ್ಲ, ಇರೋದನ್ನು ಕಿತ್ಕೊಂಡು ಹಂಚಿಕೊಳ್ಳುವಂತಹ ಒಂದು ಕ್ರಮ. ಆದ್ದರಿಂದ ರೈತ ಯಾವತ್ತು ಮಕ್ಕಳಿಗೆ ಸಮಾನತೆ ಮತ್ತು ಸ್ವಾಭಿಮಾನತೆಯನ್ನು ತಂದುಕೊಡುವಂತಹ ವ್ಯಕ್ತಿ ಆಗಬೇಕು, ರೈತನಿಗೆ ಅದು ಮೊದಲ ಪಾಠವಾಗಿರಬೇಕು ಅಂತ ಹೇಳಿ ಚಿಂತನೆಯನ್ನು ಹೇಳ್ತಾರೆ. ಎರಡನೇದಾಗಿ ಜ್ಞಾನಗಳ ತುಲನಾತ್ಮಕ ನೋಟ. ಅಂದರೆ ರೈತ ಮೊದಲು ಆತ್ಮವಿಶ್ವಾಸನ ಹೊಂದಿರಬೇಕು ಫಸ್ಟು. ಪ್ರೊಡಕ್ಟಿವಿಟಿಯಲ್ಲಿ ಅಥವಾ ಲೈಫ್ ಸ್ಟೈಲಲ್ಲಿ ಇಷ್ಟೇ ಲಾಸ್ಟು, ಇದಕ್ಕೆ ನನ್ನ ಕೊನೆ ಮುಗ್ದೋಯ್ತು ಅಂತ ಹೇಳಿ ಅಂದ್ಕೋಬಾರ್ದು. ಪ್ರತಿ ಸಮುದಾಯದಲ್ಲೂ ಮತ್ತು ಇತರ ಸಮುದಾಯಗಳಲ್ಲೂ ಏನು ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ಜಾಗ್ರತೆ ವಹಿಸಬೇಕು. ಫಾರ್ ಎಕ್ಸಾಂಪಲ್, ಮೊದಲನೇದರಲ್ಲಿ ನಾವು ಹೇಳಿದ್ವಿ, ಕೃಷಿ ಮಾಡುವಂತಹ ವ್ಯಕ್ತಿ ದೈಹಿಕ ಶ್ರಮವನ್ನು ಮಾಡ್ತಾನೆ ಹಾಗೂ ಸ್ಕಿಲ್ ಬೇಸ್ಡಾಗಿ ಕೆಲಸ ಮಾಡುವಂತಹ ಉದ್ಯೋಗಿ ಮಾನಸಿಕ ಶ್ರಮವನ್ನು ವಹಿಸ್ತಾನೆ ಅಂತ. ಹಾಗಾಗಿ ಈ ಎರಡರ ನಡುವೆ ಒಂದು ತುಲನಾತ್ಮಕತೆ ಅಂದರೆ ಕಂಪ್ಯಾರಿಸನ್ ಅನ್ನುವಂಥದ್ದನ್ನು ಮಾಡ್ಕೋಬೇಕು. ಜೊತೆಗೆ ಈಗ ಬೇಸಾಯಕ್ಕೆ ಜನ ಹೆಚ್ಚಾಗ್ತಾ ಇದ್ದಾರೆ, ಸೇವಾ ವರ್ಗಕ್ಕೆ ಅವರು ವರ್ಗಾವಣೆಗೊಳ್ಬೇಕು. ಎಲ್ಲರೂ ಕೃಷಿಯನ್ನೇ ಮಾಡ್ಕೊಂಡಿರೋದಕ್ಕಾಗಲ್ಲ, ಹಾಗಾದರೆ ಅದನ್ನು ತಗೊಳ್ಳೋರು ಯಾರಾಗುತ್ತಾರೆ? ಆದ್ದರಿಂದ ಕೃಷಿ ರಂಗ ಅನ್ನೋದು ಪೂರ್ಣ ಉದ್ಯೋಗ ಮತ್ತು ಉತ್ಪಾದನೆನ ಕೊಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದಷ್ಟು ಜನ ಅದನ್ನು ಸಹಿಸ್ಕೊಂಡು ಅಲ್ಲಿಂದ ಮುಂದೆ ಬೇರೆ ಒಂದು ಹೊಸ ಬದುಕಿನ ಕಡೆಗೆ ಬರಬೇಕು, ಹಳ್ಳಿಯ ಪರಿಸ್ಥಿತಿಗಳು ಬದಲಾಗಬೇಕು ಅನ್ನೋವಂತಹದ್ದನ್ನು ಲೇಖಕರು ಇಲ್ಲಿ ಮಾತಾಡ್ತಾ ಹೋಗ್ತಾರೆ. ಅಂದರೆ ರೈತಾಪಿ ವರ್ಗದವರು ಹೇಗೆ ದುಡಿಮೆಯನ್ನು ಮಾಡ್ತಾ ಇದ್ದಾರೆ ಹಾಗೂ ಇತರ ವರ್ಗದವರು ಹೇಗೆ ದುಡಿಮೆಯನ್ನು ಮಾಡ್ತಾ ಇದ್ದಾರೆ, ಹೇಗೆ ಇತರ ವರ್ಗದವರು ಉನ್ನತ ಸ್ಥಾನಮಾನಗಳನ್ನ ಹೊಂದಲಿಕ್ಕಾಗ್ತಾ ಇದೆ, ಅದು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು. ಹಾಗೆಯೇ ನಾನು ಕೂಡ ಆಗಬೇಕು ಅಂದರೆ ಏನನ್ನು ಮಾಡಬೇಕು ಅನ್ನುವಂತಹ ನಿಟ್ಟಲ್ಲಿ ರೈತ ತನ್ನ ಆಲೋಚನೆಯನ್ನು ಹೋಲಿಸ್ಕೊಳ್ತಾ ಮುಂದೆ ಸಾಗಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಇಲ್ಲಿ ಲೇಖಕರು ಹೇಳ್ತಾರೆ, ಹಳ್ಳಿಗಳನ್ನು ನಾವು ಈ ರೀತಿಯಲ್ಲಿ ಗ್ರಹಿಸ್ಬೋದು ಅಂತ. ಅಂದರೆ ಒಂದು ಬ್ರಿಟಿಷ್ ಆಡಳಿತಕ್ಕೆ ಮುಂಚೆ ಇದ್ದಂತಹ ಹಳ್ಳಿಗಳು ಮತ್ತು ಬ್ರಿಟಿಷರು ಪುನರ್ ಸಂಘಟನೆ ಮಾಡಿದಂತಹ ಹಳ್ಳಿಗಳು ಅಂತ. ಈ ಬ್ರಿಟಿಷರು ಪುನರ್ ಸಂಘಟನೆ ಮಾಡಿದಂತಹ ಹಳ್ಳಿಗಳು ಇದೆಯಲ್ಲ, ಅದು ಯಾವತ್ತಿಗೂ ಡಿವೈಡ್ ಆ್ಯಂಡ್ ರೂಲ್ ಪಾಲಿಸಿಯನ್ನೇ ಮುಂದುವರಿಸ್ಕೊಳ್ತಾ ಬಂತು ಅನ್ನೋವಂಥದ್ದನ್ನು ಇಲ್ಲಿ ಸೂಚಿಸ್ತಾ ಹೋಗ್ತಾರೆ. ಒಂದು ಕಡೆ ಸ್ವಾತಂತ್ರ್ಯ ಅನ್ನೋದು ತಮ್ಮ ಹಕ್ಕುಗಳನ್ನು ಉಳಿಸ್ಕೊಳ್ಳಿಕ್ಕಾಗಿ ನಡೆಯುವಂಥ ಹೋರಾಟ ಆದರೆ, ಇನ್ನೊಂದು ಕಡೆ ಸ್ವಾತಂತ್ರ್ಯ ಅನ್ನೋದು ಬೇರೆಯವರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ಮಾಡೋದಕ್ಕೆ ಕೂಡ ಇರುವಂತಹ ಒಂದು ದಾರಿ ಅನ್ನುವಂತಹ ರೀತಿಯಲ್ಲಾಗಿದೆ. ಆ ರೀತಿ ಆಗಬಾರ್ದು. ಸ್ವಾತಂತ್ರ್ಯ ಅಂತಂದರೆ ಎಲ್ಲರೂ ಸಮಾನವಾಗಿರುವಂಥವರು ಅನ್ನುವಂತಹ ರೀತಿಯಲ್ಲಿ ಬದುಕುವಂತಹ ಸಮತೋಲಿತ ಪರಿಸ್ಥಿತಿ ಹಳ್ಳಿಗಳಲ್ಲಿ ಬರಬೇಕು, ಜಾತಿ ನಿರ್ಬಂಧ ಇರಬಾರ್ದು ಅನ್ನೋ ಅಂಥದ್ದನ್ನು ಹೇಳ್ತಾರೆ. ಜೊತೆಗೆ ಗಾಂಧೀಜಿಯವರು ಹಳ್ಳಿಯೇ ಭಾರತದ ಕೇಂದ್ರ ಬಿಂದು ಅಂತ ಹೇಳಿದರು. ಆದರೆ ನೆಹರು ಮತ್ತು ಅಂಬೇಡ್ಕರ್ ಅವರು ಹಾಗಾಗಬಾರ್ದು ಅಂತ ಹೇಳಿ ಚಳವಳಿಗಳನ್ನು ಮಾಡಿಸೋದಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಹಳ್ಳಿಯಲ್ಲಿರುವಂತಹ ಬಹುತೇಕ ಸ್ಕಿಲ್ ಬೇಸ್ಡ್ ಉದ್ಯೋಗಿಗಳು, ಕುಶಲಕರ್ಮಿಗಳೇನಿದ್ದಾರೆ ಅವರೆಲ್ಲ ಇವಾಗ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವಾಗ ಲಿಟ್ರಲಾಗಿ ಹಳ್ಳಿಯಲ್ಲಿರುವಂಥವನೇ ಒಬ್ಬ ಕೂದಲನ್ನು ಕಟ್ ಮಾಡಿಸ್ಕೋಬೇಕು ಅಂದರೆ ಕ್ಷೌರ ಮಾಡಿಸ್ಕೋಬೇಕು ಅಂತಂದರೆ ಸಿಟಿ ಪ್ರದೇಶಕ್ಕೆ ಬರಬೇಕು ಅನ್ನುವಂಥ ರೀತಿಯಲ್ಲಿ ಆಗಿದೆ. ಯಾವುದೇ ರೀತಿಯಿಂದನೂ ನಮಗೆ ನಗರಕ್ಕೆ ಹೋಗೋದಕ್ಕೆ ದಾರಿನೇ ಇಲ್ಲ ಅನ್ನುವಂತಹ ದಲಿತ ವರ್ಗದ ಕೆಲ ಕುಟುಂಬಗಳು ಮಾತ್ರ ಇವತ್ತಿಗೂ ಇನ್ನೂ ಹಳ್ಳಿಯಲ್ಲಿ ಉಳ್ಕೊಂಡಿದೆ ಅನ್ನೋದು ಬಿಟ್ಟರೆ ಎಲ್ಲರೂ ಕೂಡ ತಮ್ಮ ಜೀವನವನ್ನು ಎತ್ತರಿಸ್ಕೋಬೇಕು ಅನ್ನೋಂತಹ ನಿಟ್ಟಲ್ಲಿ ಹಳ್ಳಿಗಳನ್ನು ಬಿಟ್ಟು ನಗರಗಳನ್ನು ತಲುಪ್ತಿರೋ ಅಂಥದ್ದನ್ನು ನೋಡ್ಬೋದು. ಇದರಿಂದಾಗಿ ಏನಾಗ್ತಿದೆ, ಹಳ್ಳಿಗಳಲ್ಲಿರುವಂತಹ ಬಿತ್ತನೆ ಭೂಮಿ ಉಳುಮೆ ಮಾಡದೆ ಹಾಗೆ ಬೆತ್ತಲಾಗ್ತಾ ಇದೆ ಅಂತ ಹೇಳ್ತಾರೆ. ಅಂದರೆ ಖಾಲಿ ಉಳಿತಾ ಇದೆ ಅನ್ನೋವಂಥದ್ದನ್ನು ಹೇಳ್ತಾರೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಹಳ್ಳಿಯ ಪ್ರಗತಿ ಕಡಿಮೆ ಆಗುತ್ತೆ ಅನ್ನೋವಂಥದ್ದನ್ನು ಹೇಳ್ತಾರೆ. ತಾಂತ್ರಿಕ ನೆಲೆಗಟ್ಟಿಂದ ಟೆಕ್ನಿಕಲಿ ನೋಡಿದಾಗ ಬಹುಸಂಖ್ಯಾತರೇ ಪ್ರಬಲವಾಗಿರುವಂತಹ ಹಳ್ಳಿಗಳನ್ನು ಅಲ್ಲಿ ಕಡೆಗಣಿಸ್ತಾರೆ. ಸರ್ಕಾರದ ಅಭಿವೃದ್ಧಿ ಅನ್ನೋದು ಅಲ್ಲಿ ಎಲ್ಲರಿಗೂ ತಲುಪುವಂತೆ ನೋಡ್ಕೋಬೇಕು, ಆಗ ಮಾತ್ರ ಹಳ್ಳಿಗಳ ಅಭಿವೃದ್ಧಿ ಸಾಧ್ಯ ಆಗುತ್ತೆ ಅನ್ನುವಂತಹ ವಿಚಾರಗಳನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಬಂಡವಾಳದಾರರು, ಖಾಸಗಿ ಬಂಡವಾಳ ಹೂಡಿಕೆ ಮಾಡೋರು ಕೂಡ ಹಳ್ಳಿಗಳ ಕಡೆ ಗಮನ ಹರಿಸಿದ್ರೆ ಹಳ್ಳಿಗಳ ಪ್ರಗತಿ ಆಗ್ಬೋದು ಅನ್ನುವಂಥದ್ದನ್ನು ಲೇಖಕರು ಹೇಳ್ತಾರೆ. ಇನ್ನು ರೈತರು ಏನು ಮಾಡ್ಬೋದು ಅಂತಂದರೆ ತಾವು ಮಾಡುವಂತಹ ವೆಚ್ಚದಲ್ಲಿ ಉಳಿತಾಯವನ್ನು ಮಾಡ್ಬೋದು ಅನ್ನೋವಂಥದ್ದನ್ನು ಲೇಖಕರು ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಹೇಗೆ ಅಂತಂದರೆ ರೈತನಿಗೆ ಫಸ್ಟ್ ಆಫ್ ಆಲ್ ಲಾಭದ ಮಾತೇ ಸಿಕ್ಕಲ್ಲ, ಅವನೇನಿದ್ರೂ ವೆಚ್ಚದಲ್ಲೇ ಉಳಿತಾಯ ಮಾಡ್ಕೋಬೇಕಾಗುತ್ತೆ. ಆತ್ಮಹತ್ಯೆ ಮಾಡ್ಕೊಳ್ಳುವಂತಹ ರೈತರನ್ನ ಸಮಸ್ಯೆಗಳೇನು ಅಂತ ಗಮನಿಸಿದರೆ ಮೊದಲನೇದು ಕೊಳವೆ ಬಾವಿ ತೆಗೆಸ್ತಾರೆ. ಅಲ್ಲಿ ನೀರು ಬರದೆ ಹತಾಶರಾದಂಥ ಸಂದರ್ಭದಲ್ಲಿ ಮಾಡಿಕೊಂಡಿರುವಂತಹ ಖರ್ಚನ್ನು ತೀರಿಸೋದು ಹೇಗೆ ಅಂತ ಹೇಳಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಇನ್ನು ಎರಡನೇ ಸಮಸ್ಯೆ ಅಂದರೆ ಮಕ್ಕಳು ಮದುವೆಗೆ ಅಂತ ಹೇಳಿ ಸಾಲ ಮಾಡ್ಕೊಂಡಿರ್ತಾರೆ. ಆ ಮದುವೆಗಳು ಸಾಂಪ್ರದಾಯಿಕವಾಗಿ ಇರೋದಕ್ಕಿಂತ ಅದ್ಧೂರಿಯಾಗಿದ್ದು ಊರಿಗೆಲ್ಲ ತೋರಿಸ್ಕೊಳ್ಳುವಂತಹ ಒಂದು ಆಚರಣೆ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇಂತಹ ವೆಚ್ಚಗಳನ್ನು ಉಳಿತಾಯ ಮಾಡ್ಕೋಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ನಗರದ ಶೋಕಿಗಳು ಇವತ್ತು ಹಳ್ಳಿಗಳನ್ನು ಆಕರ್ಷಿಸ್ತಾ ಇವೆ. ಇದರಿಂದಾಗಿ ಹಳ್ಳಿಗಳಲ್ಲೂ ಕೂಡ ಮಾರುಕಟ್ಟೆ ಅನ್ನುವಂಥದ್ದು ಹೆಚ್ಚಾಗಿ ಬೆಳೀತಿದೆ ಅನ್ನುವಂತಹದ್ದನ್ನು ಹೇಳ್ತಾರೆ. ಹಾಗಾಗಿ ಜೀವನಕ್ಕೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾಡಿಕೊಂಡು ರೈತ ನೆಮ್ಮದಿಯ ಬಾಳ್ವೆ ಮಾಡೋದ್ರ ಕಡೆಗೆ ಯೋಚನೆ ಮಾಡಬೇಕು, ಮಕ್ಕಳನ್ನು ಓದಿಸಬೇಕು, ಮತ್ತು ಅವರನ್ನು ದುಬಾರಿ ವೆಚ್ಚದ ಕಡೆಗಿಂತ ನೆಮ್ಮದಿಯುತವಾಗಿ ಬದುಕೋದು ಹೇಗೆ ಅನ್ನೋದನ್ನು ಅವರಲ್ಲಿ ಕಲಿಸ್ಕೊಡ್ಬೇಕು ಅನ್ನುವಂತಹ ವಿಚಾರವನ್ನು ಹೇಳ್ತಾರೆ. ಜೊತೆಗೆ ಸಮಾನ ತತ್ವವನ್ನು ಬಿಟ್ಟು ನೆಮ್ಮದಿ ಜೀವನಕ್ಕಾಗಿ ಯಾರೋ ಕಾರ್ ತಗೊಂಡ್ರು ಅಂತೇಳಿ ನಾವು ಕಾರ್ ತಗೊಂಡ್ವಿ ಅನ್ನೋದಕ್ಕಿಂತ ಅವ್ರಿಗೆ ಬೇಕಿತ್ತು ಅವ್ರು ತಗೊಂಡ್ರು, ನಮ್ಗೆ ಅಗತ್ಯ ಇದೆಯಾ ನಾವು ತಗೋತೀವಿ, ಇಲ್ಲ ಅಂದರೆ ನಮಗೆ ಅದರ ಅವಶ್ಯಕತೆ ಇಲ್ಲ ಅಂತ ಹೇಳಿ ನೆಮ್ಮದಿಯ ಜೀವನವನ್ನು ಬದುಕಬೇಕು ಅಂತ ಹೇಳಿ ಲೇಖಕರು ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಮುಂದಿನ ಪಾಯಿಂಟಲ್ಲಿ ಹೇಳ್ತಾರೆ, ರೈತರು ಸಹಜ ಹಾಗೂ ಸಾವಯವ ಕೃಷಿ ವಿಧಾನವನ್ನು ಬಳಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ರಾಸಾಯನಿಕಗಳನ್ನು ಬಳಸಿ ಆ ರಾಸಾಯನಿಕಗಳಿಗೆ ಹೆಚ್ಚು ದುಡ್ಡನ್ನು ಹಾಕಿ ಭೂಮಿಯ ಫಲವತ್ತತೆಯನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಸಹಜವಾದಂತಹ ಸಾವಯವ ಗೊಬ್ಬರಗಳನ್ನು ಹಾಕೋದ್ರಿಂದ ಭೂಮಿಯ ಬೆಳೆಯೂ ಕೂಡ ಚೆನ್ನಾಗಿರುತ್ತೆ ಮತ್ತು ಫಲವತ್ತತೆಯೂ ಕೂಡ ಹಾನಿಯಾಗದೆ ಉಳ್ಕೊಳ್ಳುತ್ತೆ. ಆದ್ದರಿಂದ ಜನ ಇವತ್ತು ಆ ಸಾವಯವ ಕೃಷಿ ಕಡೆಗೆ ಮತ್ತೆ ಹೋಗಬೇಕು ಅನ್ನುವಂತಹ ವಿಚಾರವನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಇವತ್ತು ಹೊಲ ಗದ್ದೆಗಳಲ್ಲಿ ಹೆಚ್ಚು ಲಾಭ ಪಡೆಯೋಕ್ಕಾಗಲ್ಲ ಅಂತ ಅಂದ್ಕೊಂಡು ಜನ ಎಲ್ಲ ತೋಟಗಾರಿಕೆ ಮಾಡುವಂತಹ ಒಂದು ವೃತ್ತಿಯನ್ನು ಹೆಚ್ಚೆಚ್ಚು ಬೆಳೆಸ್ಕೊತಿದ್ದಾರೆ ಅನ್ನುವಂತಹ ಇತ್ತೀಚಿನ ವ್ಯತ್ಯಾಸವನ್ನು ಕೂಡ ಲೇಖಕರು ಇಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ಆರನೇದಾಗಿ ಸಾಮೂಹಿಕ ಬೇಸಾಯ ಅಂತ ಇಲ್ಲಿ ಹೇಳ್ತಾರೆ.
ಆ ಸಾಮೂಹಿಕ ಬೇಸಾಯದಲ್ಲಿ ಕುಟುಂಬಗಳು ಒಂಟಿ ಒಂಟಿಯಾಗಿ ದುಡಿತಾ ಇರ್ತವೆ. ಅದರ ಬದಲು ಎಲ್ಲರೂ ಕೂಡ ಕೂಡು ಕುಟುಂಬದಲ್ಲಿ ಇದ್ಕೊಂಡು ದುಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋವಂಥದ್ದನ್ನು ಹೇಳ್ತಾರೆ. ಈಗ ಕೆಲವೊಂದು ಪ್ರಾದೇಶಿಕ ಜಾಗಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ತುಂಬು ಕುಟುಂಬ ಇರುತ್ತೆ. ಅವರಲ್ಲಿ 10 ಜನ ಮಕ್ಕಳಿರ್ತಾರೆ ಅಂದರೆ 1 ಎಕರೆ ಭೂಮಿಯನ್ನು 10 ತುಂಡುಗಳಾಗಿ ಮಾಡಿ ಆ 10 ತುಂಡುಗಳಲ್ಲಿ ವಿವಿಧ ಬೆಳೆಗಳನ್ನು ಬೆಳೆಯುವಂತಹ ಕ್ರಮವನ್ನು ನೋಡ್ಕೋತಾರೆ. ಅದನ್ನು ಮಾಡೋದ್ರ ಬದಲಾಗಿ ಆ 10 ಜನ ಸೇರಿ ಒಟ್ಟಾಗಿ ದುಡಿದು ಅದರಲ್ಲಿ ಬಂದಂತಹ ಲಾಭವನ್ನು ಒಟ್ಟಿಗೆ ಶೇರ್ ಮಾಡ್ಕೊಳ್ಳೋದ್ರಿಂದ ಹೆಚ್ಚು ಲಾಭ ಸಾಧ್ಯ ಆಗುತ್ತೆ ಅನ್ನೋವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಮತ್ತು ಇಲ್ಲಿ ಮುಂದೆ ಲೇಖಕರು ಸಹಕಾರ ಗ್ರಾಮದ ಕಲ್ಪನೆಯನ್ನು ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಒಂದು ಹಳ್ಳಿಯಲ್ಲಿ ಬರಗಾಲ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಕೊಂಡಂಥ ಸಂದರ್ಭದಲ್ಲಿ, ಅಯ್ಯೋ ಪ್ರಕೃತಿಯಿಂದ ಮಳೆ ಬರದೆ ನಮಗೆ ಬರಗಾಲ ಬಂದಿದೆ ಅಂತ ಹೇಳೋದ್ರ ಬದಲು, ಅಥವಾ ಸರ್ಕಾರ ನಮ್ಮ ಬರಗಾಲದಲ್ಲಿರುವಂತಹ ಜನರಿಗೆ ಕುಡಿಯುವಂತಹ ನೀರಿನ ವ್ಯವಸ್ಥೆ ಮಾಡ್ತಿಲ್ಲ ಅಂತ ಹೇಳೋ ಬದಲು, ಗ್ರಾಮದ ಜನರೆಲ್ಲ ಸೇರಿಕೊಂಡು ಒಂದು ಕೆರೆಯನ್ನು ಅಥವಾ ಒಂದು ಕಾಲುವೆಯನ್ನು ನಿರ್ಮಿಸುವಂತಹ ಕೆಲಸವನ್ನು ಮಾಡಿದ್ರೆ ಅಲ್ಲಿ ಏನಾಗುತ್ತೆ ಅಂತಂದಾಗ, ಗ್ರಾಮದ ಜನರೇ ಖುದ್ದಾಗಿ ಕೆಲಸವನ್ನು ಮಾಡೋದ್ರಿಂದ ಸರ್ಕಾರ ಕೊಡುವಂತಹ ಭರವಸೆಗಾಗಲಿ ಕೂಲಿಗಾಗಲಿ ಬದುಕೋ ಅವಶ್ಯಕತೆ ಇಲ್ಲ. ನಮ್ಮ ಗ್ರಾಮಕ್ಕೆ ನಾವು ಮಾಡ್ಕೋತಾ ಇದ್ದೀವಿ ಅನ್ನುವಂತಹ ಒಂದು ಆರಂಭ ಆಗತ್ತೆ. ಇದರಿಂದ ಗ್ರಾಮದಲ್ಲಿ ಯಾವ ನಾಯಕರು ಅಥವಾ ವಾಲಂಟಿಯರ್ಸು ಬೇಕಾಗಿಲ್ಲ, ನಮ್ಮ ಹಳ್ಳಿಯನ್ನು ನಾವೇ ಸುಭದ್ರವಾಗಿ ಸೃಷ್ಟಿಸ್ಕೋಬಹುದು ಅನ್ನುವಂತಹ ಒಂದು ಆತ್ಮವಿಶ್ವಾಸದತ್ತ ಹಳ್ಳಿಗಳು ಸಾಗಬೇಕು ಅಂತ ಹೇಳಿ ಲೇಖಕರು ಆಶಿಸ್ತಾರೆ. ಲೇಖಕರು ಮುಂದೆ ಹೇಳ್ತಾರೆ, ಹಳ್ಳಿಗಳಲ್ಲಿ ಇವತ್ತು ಸೃಜನಶೀಲತೆ ಅನ್ನೋದು ನಾಪತ್ತೆ ಆಗ್ಬಿಟ್ಟಿದೆ ಅಂತ. ಹಿಂದೆ ಹಳ್ಳಿಗಳು ಅಂತಂದರೆ ತನ್ನದೇ ಆದಂತಹ ಸಂಸ್ಕೃತಿ, ಕಲೆ, ಸಾಹಿತ್ಯ, ಸಂಗೀತದ ವಿಚಾರಗಳನ್ನು ಹೊಂದಿರೋದಂಥದ್ದಾಗಿರ್ತಿತ್ತು. ಆದರೆ ಇವತ್ತು ಹಳ್ಳಿಗಳು ಮತ್ತು ಹಳ್ಳಿಗಳಲ್ಲಿರುವಂತಹ ಯುವಕರು ತಮ್ಮ ಜಾನಪದ ಕಲೆಗಳನ್ನು, ಸಂಸ್ಕೃತಿಗಳನ್ನು ಎಲ್ಲವನ್ನೂ ಕೂಡ ಮರೆತು ಈಗಿರುವಂತಹ ಒಂದು ಸಾಮಾಜಿಕ ಜಾಲತಾಣಗಳ ಒಂದು ದಾಸರಾಗ್ಬಿಟ್ಟಿದ್ದಾರೆ ಅಂತಲೇ ಕೂಡ ಹೇಳಬಹುದು. ಇವತ್ತು ಹಳ್ಳಿಗಳು ಅಂತ ಹೋದರೆ, ಯಾವುದೋ ಒಂದು ಹಬ್ಬ ಜಾತ್ರೆ ಅಂತ ಹೋದರೆ ಆಯಾ ಪಂಗಡಕ್ಕೆ ಸಂಬಂಧಪಟ್ಟವರು, ಸಮುದಾಯಕ್ಕೆ ಸಂಬಂಧಪಟ್ಟವರು ಅವ್ರವ್ರ ದೇವರ ಹಬ್ಬಗಳನ್ನು ಮಾಡ್ಕೊಳ್ಳೋವಂಥದ್ದನ್ನು ನೋಡ್ತಾರೆಯೇ ವಿನಃ ಹಿಂದಿನಂತೆ ಜಾತ್ರೆ ಅನ್ನುವಂಥದ್ದು ಇಡೀ ಊರನ್ನು ಸೇರಿಸುವಂತಹ ಒಂದು ಸಂಸ್ಕೃತಿ ಅನ್ನುವಂತಹ ರೀತಿ ಇವತ್ತು ಕಾಣೆ ಆಗ್ತಾ ಇದೆ. ಆಯಿತಾ? ಶ್ರೀಮಂತರ ದೇವರು ಶ್ರೀಮಂತ ಒಂದು ವರಗಳನ್ನು ಕೊಡ್ತಾ ಹೋಗ್ತಾರೆ ಬಂಡವಾಳಗಾರರ ಥರ. ಬಡವರ ದೇವರು ಏನೋ ಆರೋಗ್ಯ ಕೊಡಪ್ಪ, ಕಾಪಾಡಪ್ಪ ಅಂತ ಹೇಳಿ ಅದಕ್ಕಾಗಿ ಒಂದಿಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು ಆ ರೀತಿಯಾಗಿ ಆಗಿರುವಂಥದ್ದನ್ನು ನಾವಿಲ್ಲಿ ನೋಡಬಹುದು. ಆ ಒಂದು ವಿಚಾರ ತಪ್ಪು. ದೇವರು, ಧರ್ಮ, ಪೂಜೆ ಯಾವತ್ತೂ ಕೂಡ ಅದು ಯಾವುದೋ ಒಂದು ಸಮುದಾಯದ ಪಾಲಾಗಿರದೆ ಅದು ಒಂದು ಜನರ ಪಾಲಾಗಿರಬೇಕು ಅನ್ನುವಂಥದ್ದನ್ನು ಲೇಖಕರು ಹೇಳ್ತಾ ಹೋಗ್ತಾರೆ. ಇನ್ನು ಕೊನೆಯದಾಗಿ ಲೇಖಕರು ಹೇಳ್ತಾರೆ ಗ್ರಾಮ ಮತ್ತು ನಗರಗಳ ಮಧ್ಯದ ಚಲನೆ ಅಂತ. ಈ ಹಿಂದೆನೂ ಕೂಡ ಹಳ್ಳಿ ನಗರಗಳ ನಡುವೆ ಜನರ ಒಂದು ಪರಸ್ಪರ ಓಡಾಟ ಇದ್ದೇ ಇರ್ತಿತ್ತು. ಆದರೆ ಈಗ ಅದು ಹೆಚ್ಚಾಗಿದೆ, ಜೊತೆಗೆ ಆತಂಕಕಾರಿನೂ ಆಗಿದೆ ಅನ್ನೋವಂಥದ್ದನ್ನು ಹೇಳ್ತಾರೆ. ಅಭಿವೃದ್ಧಿ ಹೆಸರಲ್ಲಿ ಇವತ್ತು ಯಾವ ಗ್ರಾಮ ಆಗಲಿ ಅಥವಾ ನಗರಗಳಾಗಲಿ ಶಾಶ್ವತ ಅಂತ ಹೇಳಿ ನಾವು ತಿಳ್ಕೊಳಕ್ಕಾಗಲ್ಲ. ನಗರಗಳಲ್ಲಿ ಏನಾದರೂ ಒಂದು ತೊಂದರೆ ಉಂಟಾಯಿತು, ನೀರಿನ ಸಮಸ್ಯೆ ಉಂಟಾಯಿತು, ವಿದ್ಯುತ್ ಸಮಸ್ಯೆ ಉಂಟಾಯಿತು ಅಂದರೆ ಅವರುಗಳು ಕೂಡ ನಗರದಿಂದ ಒಕ್ಕಲೇಳ್ತಾರೆ. ಅಂದರೆ ಆ ನಗರದ ಆ ಬಡಾವಣೆಗಳನ್ನ ಬಿಟ್ಟು ಬೇರೊಂದು ಬಡಾವಣೆಗೆ ಹೋಗ್ತಾರೆ. ಹಾಗಾಗಿ ನಗರ ಜೀವನಕ್ಕೆ ಹೋಲಿಸಿದ್ರೆ ಕೊರತೆಗಳ ಮಧ್ಯದಲ್ಲಿಯೂ ಕೂಡ ನಾವು ಬದುಕ್ಬೋದು ಅನ್ನುವಂತಹ ಒಂದು ಸಾರಾಂಶವನ್ನು ನಮಗೆ ಹಳ್ಳಿಯ ಜೀವನಗಳು ಚಿತ್ರಿಸ್ತಾ ಹೋಗ್ತಾ ಹೋಗುತ್ತೆ. ಆದ್ದರಿಂದ ನಾವು ಹಳ್ಳಿ ಮತ್ತು ನಗರಗಳ ನಡುವೆ ಒಂದಿಷ್ಟು ಏನಂತ ಸಮತೋಲನವನ್ನು ಕಾಪಾಡ್ಕೋಬೇಕು ಅನ್ನುವಂತಹ ವಿಚಾರವನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಜಾಗತೀಕರಣದ ಹೊತ್ತಲ್ಲಿ ಹಳ್ಳಿಗಳು ಕೂಡ ಬೆಳವಣಿಗೆ ಆಗಲಿ ಅಂತ ಹೇಳಿ ಯೋಚನೆ ಮಾಡೋ ತಪ್ಪಲ್ಲ. ಆದರೆ ಉದ್ಯಮಪತಿಗಳು ಅಂದರೆ ಬಿಸ್ನೆಸ್ ಮೆನ್ಗಳು ಏನಿದ್ದಾರೆ ಅಂತಂದರೆ ಹಳ್ಳಿಗಳನ್ನು ಕೂಡ ನಗರಗಳನ್ನಾಗಿ ಮಾಡಿಬಿಡೋಣ ಅಂತ ಹೇಳಿ ನಿರ್ಣಯಿಸ್ಬಿಟ್ಟಿದ್ದಾರೆ. ಯಾಕಂದರೆ ಉದ್ಯಮಪತಿಗಳಿಗೆ ಜಗತ್ತಿನ ಅತ್ಯಂತ ಚಿಕ್ಕ ಜಾಗವೂ ಕೂಡ ಅದು ಉದ್ಯಮದ ಜಾಗವಾಗಿ ಬದಲಾವಣೆ ಆಗಲಿ ಅನ್ನುವಂತಹ ಹುನ್ನಾರ ಸಂಚು ಇರುತ್ತೆ. ಹಾಗಾಗಿ ತಮ್ಮ ತಮ್ಮ ಲಾಭಗಳಿಗಾಗಿ, ತಮ್ಮ ತಮ್ಮ ಖಾಸಗಿ ಲಾಭಗಳಿಗಾಗಿ ಹಳ್ಳಿಯ ಜನರನ್ನು ಇಂದು ನಗರವಾಸಿಗಳನ್ನಾಗಿ ಅವರಿಗೆ ಅರಿಯದಂತೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಹಳ್ಳಿಗಳು ಇಕ್ಕಟ್ಟಿನಲ್ಲಿದ್ದಾವೆ. ಆದ್ದರಿಂದ ಹಳ್ಳಿಗಳು ಇಂತಹ ಒಂದು ಹುನ್ನಾರಗಳಿಂದ ಬಚಾವಾಗಬೇಕು ಅನ್ನುವಂಥದ್ದು ಲೇಖಕರ ಒಂದು ಆಶಯ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ರೈತ ಚಳವಳಿಯ ಆಶಯಗಳೇನು ವಿವರಿಸಿ ಅಂತ ಕೇಳಿದಾಗ ನೀವು ಈ ಸಾಮಾಜಿಕ ಜಾಗೃತಿಯನ್ನು ಮೂಡಿಸೋದು, ಮತ್ತು ಜ್ಞಾನಗಳ ಒಂದು ಹೋಲಿಕೆಯ ನೋಟವನ್ನು ಹೊಂದೋದು, ಮತ್ತು ಹಳ್ಳಿಯನ್ನು ನಗರವನ್ನಾಗಿ ಕನ್ವರ್ಟ್ ಮಾಡುವಂಥದ್ದನ್ನು ತಡೆಯೋದು, ಜೊತೆಗೆ ಕೃಷಿ ವೆಚ್ಚಗಳಲ್ಲಿ ಉಳಿತಾಯ ಮಾಡೋದು, ಮತ್ತು ಸಹಜವಾದಂತಹ ಹಾಗೂ ಸಾವಯವ ಬೇಸಾಯವನ್ನು ಮಾಡುವಂಥದ್ದು, ಹಾಗೂ ಸಾಮೂಹಿಕ ಬೇಸಾಯವನ್ನು ಮಾಡುವಂಥದ್ದು, ಮತ್ತು ಸಹಕಾರ ಗ್ರಾಮವನ್ನು ನಿರ್ಮಾಣ ಮಾಡುವಂಥದ್ದು, ಮತ್ತು ನಾಪತ್ತೆ ಆಗಿರುವಂತಹ ಸೃಜನಶೀಲತೆಯನ್ನು ಮತ್ತೆ ಹಳ್ಳಿಗಳಲ್ಲಿ ಕಾಣುವಂಥದ್ದು, ಮತ್ತು ಗ್ರಾಮ ಮತ್ತು ನಗರಗಳ ಮಧ್ಯದ ಚಲನೆಯನ್ನು ಸಮತೋಲನವನ್ನಾಗಿಸುವಂಥದ್ದು ಈ ರೈತ ಚಳವಳಿಯ ಆಶಯಗಳು ಅಂತ ಹೇಳಿ ನೀವು ವಿವರಿಸಬಹುದು. ಹೀಗೆ ಕರ್ನಾಟಕದಲ್ಲಿ ರೈತ ಚಳವಳಿಗಳು ಹಳ್ಳಿಗಳ ಸುಧಾರಣೆಗಾಗಿ ಸಾಕಷ್ಟು ಆಶಯಗಳನ್ನು ಹೊತ್ತು ನಡೆಸಿದಂತಹ ಚಳವಳಿಗಳಾಗಿದೆ ಅಂತ ಹೇಳಿ ನಾವು ಈ ಪಾಠದಲ್ಲಿ ತಿಳ್ಕೋಬಹುದು. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.